ಸರ್, ನಮ್ಮ ಗೋಲ್ಡ್ ಮ್ಯಾಕ್ ಸ್ವಿಚಸ್ ಕೇವಲ 10 ರೂಪಾಯಿಂದ ಪ್ರಾರಂಭ ಸರ್. ಸೊ ಇಲ್ಲಿ ನೀವು ನೋಡ್ಬೋದು ಸರ್, ನಮ್ಮ ಸ್ವಿಚಸ್ ಯಾವ ರೀತಿ ಚೆಕಿಂಗ್ ನಡೀತಾ ಇದೆ. ಇಲ್ಲಿ ನೋಡಿ, ಈ ತರ ಪ್ರತಿಯೊಂದು ಸ್ವಿಚಸ್ ಈ ತರ ಚೆಕ್ ಆದ್ಮೇಲೆ ಪ್ಯಾಕ್ ಆಗೋದು ಸರ್. ಅಂದ್ರೆ ಬೆಂಕಿ ಯಾವತ್ತು ಮುಂದೆ ಹೋಗ್ಬಾರ್ದು ವೈರಲ್ಲಿ. ಸೊ ನಮ್ಮ FRLS speciality ತೋರಿಸ್ತೀನಿ ನೋಡಿ. ಸೊ ಈಗ ನೀವು ನೋಡ್ಬೋದು, ನಾನು ಬಿಟ್ಟಿದ ತಕ್ಷಣ ಆಫ್ ಆಗುತ್ತೆ ನೋಡಿ ಸರ್. ಕೆಳಗಡೆ ಕೂಡ ಹಾಕಿ ತೋರಿಸ್ತೀನಿ. ಸೊ ಎಲ್ಲರಿಗೂ ನಮಸ್ತೆ. ನಮ್ಮ ಕಂಪ್ನಿ ಹೆಸರು ಬಂದ್ಬಿಟ್ಟು Goldmak marketing India ಅಂತ. ಸುಮಾರು 24 ವರ್ಷಗಳಿಂದ switch, electrical accessories, wires, MCB ಪ್ರತಿಯೊಂದು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ. ನಮ್ಮಲ್ಲಿ ಹೋಲ್ಸೇಲ್ ಅಲ್ಲ, ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಬೆಲೆಯಲ್ಲಿ ಕೊಡ್ತಾ ಇದೀವಿ ಸರ್. ನೀವು ಸ್ವಂತ ಮನೆ ಕಟ್ಸ್ತಾ ಇರೋರಾಗಿರ್ಬೋದು, ಹೊಸದಾಗಿ ಅಂಗಡಿ ಮಾಡೋರಾಗಿರ್ಬೋದು, ಕಾಂಟ್ರಾಕ್ಟ್ರು, ಬಿಲ್ಡರು ಯಾರೇ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಹೋಲ್ಸೇಲ್ ಅಲ್ಲ, ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಬೆಲೆಯಲ್ಲಿ ನಮ್ಮಲ್ಲಿ ಸಿಗ್ತಾ ಇದೆ ಸರ್.
ಸರ್, ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಕರ್ಕೊಂಡು ಹೋಗ್ತೀರಾ ಸರ್?
ಹೌದು ಸರ್, ಎಲ್ಲ ಪ್ರತಿಯೊಂದು ತೋರಿಸ್ಕೊಡ್ತೀನಿ. ಸೊ ನಮ್ಮ ಕಂಪ್ನಿ ಅಡ್ರೆಸ್ ಬರೋದು ಬಂದ್ಬಿಟ್ಟು Bangalore Kamakshipalya, near Poorvika mobile showroom road ಒಳಗಡೆ ಬಂದ್ರೆ 5th or 4th building ಅಲ್ಲಿ ಬರುತ್ತೆ. ಸೊ ಸರ್, ನಮ್ಮ ಪ್ರಾಡಕ್ಟ್ಸ್ ಎಕ್ಸ್ಪ್ಲೈನ್ ಮಾಡೋ ಮುಂಚೆ ಒಂದ್ ವಿಷಯ ಹೇಳಕ್ ಇಷ್ಟಪಡ್ತೀನಿ. ನಮ್ಮಲ್ಲಿ ಆನ್ಲೈನ್ ಅಲ್ಲಿ ಆಗಿರ್ಬೋದು, ಫೋನ್ ಅಲ್ಲಿ ಆಗಿರ್ಬೋದು, ಯಾವುದೇ ರೀತಿ ಕೊಟೇಶನ್ ಸಿಸ್ಟಮ್ ಇಲ್ಲ. ಏನೇ ಮಾಹಿತಿ ಬೇಕಿದ್ರು ಸ್ಕ್ರೀನ್ ಅಲ್ಲಿ ಕಾಣಿಸೋ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ಲೊಕೇಶನ್ ಕಳಿಸ್ತೀವಿ. ಡೈರೆಕ್ಟ್ ಇಲ್ಲೇ ವಿಸಿಟ್ ಮಾಡಿ, ಕ್ವಾಲಿಟಿ, ರೇಟು ಎಲ್ಲ ಚೆಕ್ ಮಾಡಿ, ಪ್ರತಿಯೊಂದು ಇಲ್ಲೇ ಪರ್ಚೇಸ್ ಮಾಡಿ ಸರ್. ಮತ್ತೆ 5 ಸ್ವಿಚ್, 5 ಸಾಕೆಟು ಈ ತರ ಕಡಿಮೆ ಕ್ವಾಂಟಿಟಿ ಬೇಕಿದ್ರೆ ಬರಕ್ ಹೋಗ್ಬೇಡಿ. ಸೊ ಈ ತರ ಸರ್. ಸೊ ಸರ್, ಈಗ ನೋಡ್ಬೋದು, ನಮ್ಮಲ್ಲೆಲ್ಲ ಪ್ರಾಡಕ್ಟ್ಸ್ ತೋರ್ಸ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, ನಮ್ಮ ಹತ್ರ ಕೇವಲ 10 ರೂಪಾಯಿಂದ ಸ್ವಿಚಸ್ ಪ್ರಾರಂಭ. 10 ರೂಪಾಯಿ ಆಗಿರ್ಬೋದು. ಸೊ 10 ರೂಪಾಯಿ ಸ್ವಿಚ್, 12, 15, 16, 17, 20. ಹಾಗೆ ಇಲ್ಲಿ ನೀವು ನೋಡ್ಬೋದು, ಬ್ಲೂ ಕಲರ್ ಆಗಿರ್ಬೋದು, ವುಡ್ ಕಲರ್ ಆಗಿರ್ಬೋದು, ಗ್ರೇ ಕಲರು. ಹಾಗೆ ಇಲ್ಲಿ ನೀವು ನೋಡ್ಬೋದು, ಪ್ರೀಮಿಯಂ ಮ್ಯಾಟ್ ಫಿನಿಶ್ ಗ್ರೇ, ಇದು ಹಾಕಿದ್ರೆ ಲುಕ್ ಸೂಪರ್ ಆಗಿ ಬರುತ್ತೆ. ಸೊ ಹಾಗೆ ಇಲ್ಲಿ ನೀವು ನೋಡ್ಬೋದು, ನಮ್ದು metal box, 1 mm heavy gauge rust proof metal box ಬರುತ್ತೆ. ಸೊ ಹಾಗೆ PVC ಬಾಕ್ಸ್ಗಳು ಬರುತ್ತೆ, ಹಾಗೆ ಸಾಕೆಟ್ಗಳು ಬರುತ್ತೆ. ಹಾಗೆ ಇಲ್ಲಿ ನೀವು ನೋಡ್ಬೋದು MCBಗಳು, ಹೋಲ್ಡರ್ಸು. ಸೊ ಹಾಗೆ ಇಲ್ಲಿ ನೀವು ನೋಡ್ಬೋದು, ಇದು ELCB ಅಥವಾ RCCB ಏನಂತಾರೆ, ಮನೆಯಲ್ಲಿ ಯಾರೋ ಮಕ್ಕಳು, ಚಿಕ್ಕ ಮಕ್ಕಳು, ಲೇಡೀಸು ನೀರ್ ಕೈಯಲ್ಲಿ ಗೊತ್ತಿಲ್ಲದಂಗೆ ಸ್ವಿಚ್ ಮುಟ್ಟಿದ್ರು ಕೂಡ ಅವರಿಗೆ ಕರೆಂಟ್ ಹೊಡಿಯಕ್ ಬಿಡಲ್ಲ ಸರ್. ಇದು ಟಕ್ ಅಂತ ಆಫ್ ಮಾಡ್ಬಿಡುತ್ತೆ. ಅದು ELCB RCCB ಇರೋ ಸ್ಪೆಷಾಲಿಟಿ ಸರ್. ಸೊ ಹಾಗೆ ಇಲ್ಲಿ ನೀವು ನೋಡ್ಬೋದು ಸರ್, ನಮ್ಮಲ್ಲಿ ಸಾಕೆಟ್ಸ್ ಕೂಡ ಅವೈಲೇಬಲ್ ಇದೆ. ಸಾಕೆಟ್ಸ್ ಎಲ್ಲರ ಹತ್ರ ಸಿಗುತ್ತೆ. ಬಟ್ ನಮ್ಮಲ್ಲಿ ಇನ್ನೊಂದು ಏನ್ ಸ್ಪೆಷಾಲಿಟಿ ಅಂದ್ರೆ, ನಮ್ಮಲ್ಲಿ ಪಿಂಗಾಣಿ ಸಾಕೆಟ್ ಸಿಗುತ್ತೆ ಸರ್. ಇಲ್ಲಿ ನೀವು ನೋಡ್ಬೋದು, ಇದು ಪಿಂಗಾಣಿ ಸಾಕೆಟ್ ಅಂತಾರೆ. ಈ ಪಿಂಗಾಣಿ ಸಾಕೆಟ್ ಹಾಕೋದ್ರಿಂದ ಏನಂದ್ರೆ, ನೀವು heavy item, heater, geyser, AC continue non stop ಓಡಿಸಿದ್ರೆ ಕೂಡ ಇದು ಮಲ್ಟ್ ಆಗಲ್ಲ ಸರ್. ಅದು ಈ ಪಿಂಗಾಣಿ ಸಾಕೆಟ್ಗಿರೋ ಸ್ಪೆಷಾಲಿಟಿ ಸರ್.
ನಿಜವಾಗ್ಲೂ 20 ವರ್ಷ ಗ್ಯಾರಂಟಿನಾ ಸರ್ ಇದು?
ಹ್ಞೂ ಸರ್, ಬೇಕಿದ್ರೆ ಐಟಮ್ ತೆಗ್ದಾಕಿ ಕೆಳಗಡೆ ಹಾಕಿ ತಗೊಳ್ಳಿ, ಐಟಮ್ ತಗೊಳ್ಳಿ, ಹಾಕಿ, ತೆಗ್ದಾಕಿ ಕೆಳಗಡೆ ಹಾಕಿ. ಒಂದು ಸ್ಕ್ರಾಚ್ ಕೂಡ ಬಂದಿಲ್ಲ ಸರ್. ಸೊ ಸರ್, ಈಗ ನಿಮ್ಗೆ ವೈರ್ಸ್ ಬಗ್ಗೆ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ. ಸೊ ಸರ್, ವೈರ್ಸು ಪ್ರತಿಯೊಬ್ರು ಮನೆ ಅನ್ನೋದು ಒಂದ್ಸಲ ಕಟ್ತಾರೆ, ಕನ್ಸಿನ ಮನೆ. ಸೊ ಪಾಪ ಕಷ್ಟಪಟ್ಟು ಕಟ್ತಾರೆ. ಸೊ ವೈರ್ ಎಲ್ಲ ಬಂದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಇದು ಒಳ್ಳೆ ಹಾಕ್ಸೋದ್ ಹಾಕ್ಸಿದ್ರೆ ಒನ್ ಟೈಮ್ ಒಳ್ಳೆ ಕ್ವಾಲಿಟಿ ಹಾಕ್ಸ್ಬೇಕು. ಸೊ ನಮ್ಮಲ್ಲಿ ಏನಂದ್ರೆ FRLS quality wire ಬರುತ್ತೆ. ಸೊ ಇದ್ರ ಸ್ಪೆಷಾಲಿಟಿ ಏನಂದ್ರೆ, PVC ನಿಮ್ಗೆ 10 ಅಲ್ಲ, 20 ಅಲ್ಲ, 100 ವರ್ಷ ಆದ್ರೂ PVC melt ಆಗಲ್ಲ, ಆ ತರ ಕ್ವಾಲಿಟಿ ಬರುತ್ತೆ. ಅದು ಈ FRLS ಇರೋ ಸ್ಪೆಷಾಲಿಟಿ. ಸುಮ್ನೆ ಹೇಳೋದಲ್ಲ, ನಾನು ಟೆಸ್ಟ್ ಮಾಡಿ ಕೂಡ ತೋರಿಸ್ತೀನಿ. ಸೊ ಸರ್, ನಮ್ ಗೋಲ್ಡ್ ಮೇಕ್ ವೈರ್ ಕ್ವಾಲಿಟಿ ಏನಂತ ರಿಯಲ್ ಆಗಿ ತೋರಿಸ್ತೀನಿ ನೋಡಿ.
ಇಲ್ಲಿ ನೀವು ನೋಡ್ಬೋದು ಸರ್, ಬೆಂಕಿ ಹಚ್ಚಿದ್ದೀನಿ. ಸೊ ಇದೇನಂದ್ರೆ ಬೆಂಕಿ ಯಾವತ್ತು ಮುಂದೆ ಹೋಗ್ಬಾರ್ದು ವೈರಲ್ಲಿ. ಸೊ ನಮ್ಮ FRLS speciality ತೋರಿಸ್ತೀನಿ ನೋಡಿ. ಸೊ ಈಗ ನೀವು ನೋಡ್ಬೋದು, ನಾನು ಬಿಟ್ಟಿದ ತಕ್ಷಣ ಆಫ್ ಆಗುತ್ತೆ. ಸೊ ಇದು FRLS ನಮ್ಮ ಗೋಲ್ಡ್ ಮ್ಯಾಕ್ ವೈರ್ಗಿರೋ ಸ್ಪೆಷಾಲಿಟಿ ಸರ್. ಸೊ ಸರ್, ಈಗ ಬನ್ನಿ, ಮಷೀನಲ್ಲಿ ಡೈರೆಕ್ಟ್ ಮೋಲ್ಡಿಂಗ್ ಯಾವ ರೀತಿ ರೆಡಿ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಸರ್.
ಸೊ ಸರ್, ಇಲ್ಲಿ ನೀವು ನೋಡ್ಬೋದು ನಮ್ಮ ಮಷೀನಲ್ಲಿ ಸೊ ಯಾವ ಥರ ಡೈ ರನ್ನಿಂಗ್ ಆಗ್ತಾ ಇದೆ ಲೈವಲ್ಲಿ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು, ಸಾಕೆಟ್ ಡೈ ಓಡ್ತಾ ಇದೆ. ಸೊ ಸಾಕೆಟ್ ರೆಡಿ ಆಗ್ತಾ ಇದೆ ಈ ಥರ. ಸೊ ಮತ್ತೆ ಇನ್ನೊಂದು ಮಷೀನಲ್ಲಿ ನೀವು ಇಲ್ಲಿ ನೋಡ್ಬೋದು, ನಮ್ಮದು ಸ್ವಿಚ್ ಯಾವ ಥರ ರೆಡಿ ಆಗ್ತಾ ಇದೆ ಅಂತ. ಇಲ್ಲಿ ನೀವು ನೋಡ್ಬೋದು, ಈ ಮಷೀನಲ್ಲಿ ಸ್ವಿಚ್ ಓಡ್ತಾ ಇದೆ. ಸೊ ಅಂದರೆ ಯಾವ ಡೈ ಹಾಕ್ತೀವಿ, ಸ್ವಿಚ್ ಹಾಕಿದ್ರೆ ಸ್ವಿಚ್ ಬರ್ತದೆ, ಪ್ಲೇಟ್ ಹಾಕಿದ್ರೆ ಪ್ಲೇಟ್ ಬರುತ್ತೆ, ಸಾಕೆಟ್ ಹಾಕಿದ್ರೆ ಸಾಕೆಟ್ ಬರುತ್ತೆ. ಅಂದರೆ ನಾವು ಯಾವ ಥರ ಡೈ ಹಾಕ್ತೀವಿ, ಆ ಥರ ಐಟಮ್ಗಳು ರನ್ನಿಂಗ್ ಆಗ್ತಾ ಇರುತ್ತೆ, ಬರ್ತಾ ಇರುತ್ತೆ ಸರ್.
ಸೊ ಇಲ್ಲಿ ನೀವು ನೋಡ್ಬೋದು ಸರ್, ಸ್ವಿಚಸ್ ಎಲ್ಲ ಸ್ಪ್ರಿಂಗು ಜೂಲ್ ಹಾಕಿ ಯಾವ ರೀತಿ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ, ಫಿಟ್ ಮಾಡ್ತಾ ಇದ್ದಾರೆ ಅಂತ. ಹಾಗೆ ಇಲ್ಲಿ ಮುಂದೆ ಬನ್ನಿ. ಇಲ್ಲಿ ನೋಡಿ, ಬ್ರಾಸ್ ಎಲ್ಲ ಹಾಕಿ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ ಸ್ವಿಚಸ್ ಅಲ್ಲಿ. ಪ್ರತಿ ಸ್ವಿಚಸ್ಗೂ ಇದು ಮೇನ್ ಪಾರ್ಟ್ಸ್ ಬ್ರಾಸು. ಸೊ ಇದು ನಮ್ದು ಪ್ಯೂರ್ ಕ್ವಾಲಿಟಿ ಬ್ರಾಸ್ ಹಾಕಿ ನಾವು ಕೊಡೋದ್ರಿಂದಾನೇ ನಮ್ದು 20 ವರ್ಷ ಗ್ಯಾರಂಟಿ ಬರ್ತಾ ಇರುತ್ತೆ ಸರ್.
20 ಇಯರ್ಸ್ ವಾರಂಟಿನಾ?
ಹೌದು ಹೌದು ಸರ್, 20 ವರ್ಷ ನಮ್ಮ ಸ್ವಿಚ್ ಸಾಕೆಟ್ ಎಲ್ಲ ಪ್ರತಿಯೊಂದು ಗ್ಯಾರಂಟಿ ಇರುತ್ತೆ ಸರ್. ನೋಡ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು ಸರ್, ನಮ್ಮ ISI laboratory. ಬನ್ನಿ, ತೋರಿಸ್ತೀನಿ ಯಾವ ರೀತಿ ಚೆಕ್ ನಡೆಯುತ್ತೆ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು, ನಮ್ಮ ISI machine ಅಲ್ಲಿ ಈ ತರ ಸ್ವಿಚಸ್ ಕ್ಲಿಕ್ ಟೆಸ್ಟ್ ಅಂತಾರೆ. ಈ ತರ ಒನ್ ಬೈ ಒನ್ ಎಲ್ಲ ಚೆಕ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಹೆವಿ ವೋಲ್ಟೇಜ್ ಬಲ್ಪ್ ಅಲ್ಲಿ ಈ ತರ ಪ್ರತಿಯೊಂದು ಚೆಕ್ ಆಗಿ ನಮ್ದು ಪ್ಯಾಕಿಂಗ್ ಆಗುತ್ತೆ ಸರ್. ಬಹಳ ಜನಕ್ಕೆ ಡೌಟ್ ಇರುತ್ತೆ, ಎಲ್ಲ ಸರ್ಟಿಫೈಡ್ ಅಂತ. ನಮ್ದು ISO, ISI ಎಲ್ಲ ಪ್ರತಿಯೊಂದು ಸರ್ಟಿಫೈಡ್ ಬರೋದು. So ಹಾಗೆ ಇಲ್ಲಿ ನೀವು ನೋಡ್ಬೋದು ಸರ್, 1,68,000 ಸಲಿ ಸ್ವಿಚ್ ಆನ್ ಆಫ್ ಅನ್ನೋದು ಆಗಿದೆ. ಸೊ ಅದೇ ಇಲ್ಲಿ ನಮ್ಮ ಮಷೀನ್ ಅಲ್ಲಿ ಚೆಕ್ ಮಾಡಿ ನಡೀತಾ ಇರೋದು. ಸೊ ಈ ತರ ಪ್ರತಿಯೊಂದು ಚೆಕ್ ಆದ್ಮೇಲೆ ನಮ್ದು ಪ್ಯಾಕಿಂಗ್ ಆಗುತ್ತೆ ಸರ್.